ಜನರಂತೂ ಫುಲ್ ಖುಷಿಯಾಗ್ಬಿಟ್ರು ಹನುಮಂತನ ನೋಡಿ. ಪ್ರೀತಿಯಿಂದ ಸಿಹಿ ಮುತ್ತನ್ನು ಕೂಡ ಕೊಟ್ಟಿದ್ದಾರೆ. ನೀವಿಲ್ಲಿ ನೋಡ್ತಿರ್ಬೋದು, ಹನುಮಂತನನ್ನ ನೋಡೋಕ್ಕೆ ಅಂತ ಕೆಲ ಒಳಗಡೆ ತುಂಬಾನೇ ಅಭಿಮಾನಿಗಳು ಬರ್ತಾರೆ. ಏನಿಲ್ಲ ಅಂದ್ರೆ ಒಂದು ಸುಮಾರು ಒಂದು 50 ಜನರು ಇರ್ತಾರೆ. ಸೊ ಎಲ್ಲ ಅಭಿಮಾನಿಗಳಾಗಿರ್ತಾರೆ. ತುಂಬಾನೇ ಚೆನ್ನಾಗಿ ವಿಶಸ್ಗಳನ್ನ ತಿಳಿಸ್ತಾರೆ. ಅದೇ ರೀತಿ ಮುತ್ತನ್ನ ಕೊಡ್ತಾರೆ. ಹನುಮಂತುಗೆ ಕಂಪ್ಲೀಟ್ ಆಗಿ ಖುಷಿಯಾಗಿ ಹೋಗುತ್ತೆ. ಸುದೀಪ್ ಸರ್ಗೂ ಕೂಡ ಅಷ್ಟೇ, ಈ ತರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಹನುಮಂತುಗೆ ಅಂತ ಅವ್ರಿಗೂ ಕೂಡ ಖುಷಿ ಆಗಿದೆ. ಸೊ ಹನುಮಂತು ಈಗ ಫಿನಾಲೆ ಕಂಟೆಸ್ಟೆಂಟ್. ಸೊ ಅವರು ನಾಳೆ ಮತ್ತೆ ನಾಳಿದ್ದು ಮಿಂಚಲಿದ್ದಾರೆ. ಸೊ ನಿಜಕ್ಕೂ ಕೂಡ ಅವರು ಗೆಲ್ತಾರ, ಅವ್ರಿಗೆ ಟ್ರೋಫಿ ಸಿಗುತ್ತಾ, ಏನಾಗುತ್ತೆ ಕಾದು ನೋಡಬೇಕು. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ, ನಿಮ್ಮ ಒಂದು ಸಪೋರ್ಟ್ ಯಾರಿಗೆ ಅನ್ಬೋದು ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಕಪ್ಪು ಯಾರ್ದಾಗುತ್ತೋ ಅವರಿಗೆ ದುಡ್ಡು ಕೂಡ ಸಿಗುತ್ತೆ. ಅದು ಕೂಡ ಒಂದು ಅದೃಷ್ಟ. ದುಡ್ಡಿನ ಜೊತೆಗೆ ಟ್ರೋಫಿ ಅದು ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಸೊ ರಜತ್ ಅವರಿದ್ದಾರೆ, ಮಂಜು ಅವರಿದ್ದಾರೆ, ತ್ರಿವಿಕ್ರಮ್, ಮೋಕ್ಷಿತ, ಭವ್ಯ. ಸೊ ಇಂಥವರ ಪೈಕಿ ಹನುಮಂತು ಕೂಡ ಎದ್ದು ನಿಂತ್ಕೊಂಡಿದ್ದಾರೆ. ಹಳ್ಳಿ ಹುಡುಗ, ಬಡ ಹುಡುಗ, ಮುಗ್ಧ ಹುಡುಗ. ಸೊ ನಿಜಕ್ಕೂ ಕೂಡ ಸೂಪರ್. ಸೊ ಹೀಗಾಗಿ ಅಭಿಮಾನಿಗಳಿಗೆ ತುಂಬಾನೇ ಇಷ್ಟ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ ತುಂಬಾನೇ ಫ್ಯಾನ್ಸ್ಗಳಿದ್ದಾರೆ, ವೋಟ್ಸ್ಗಳನ್ನ ಮಾಡಿದ್ದಾರೆ ಮೂಲೆ ಮೂಲೆಯಿಂದಲೂ ಕೂಡ. ನೋಡಬೇಕು, ವೋಟಿಂಗ್ ಪ್ರಕಾರ ನೋಡಿದ್ರೆ ಯಾರಿಗೆ ಟ್ರೋಫಿ ಸಿಗ್ಬೋದು ಅಂತ. ಸುದೀಪ್ ಸರ್ ಅಂತೂ ಕಂಪ್ಲೀಟ್ ಆಗಿ ಬೆಸ್ಟ್ ವಿಶಸ್ ಎಲ್ರಿಗೂ ಕೂಡ ತಿಳಿಸಿದ್ದಾರೆ. ಹನುಮಂತನನ್ನ ಅಭಿಮಾನಿಗಳು ಸಹ ನೋಡಿ ಡೈರೆಕ್ಟ್ ಆಗಿ ಖುಷಿಪಟ್ಟು ಹಗ್ ಮಾಡಿ ಮುತ್ತನ್ನು ಕೂಡ ಕೊಟ್ಟು ಸಂಭ್ರಮಿಸಿದ್ದಾರೆ.